ಮೇಷರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಂಗ್ಲ ನೂತನ ಸಂವತ್ಸರದ ಸಂಪೂರ್ಣ ವರ್ಷ ಭವಿಷ್ಯ ವಿಡಿಯೋಗೆ ನಿಮಗೆಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ ಹಾಗೂ vittalbhat ಮಾಡುವಂತಹ ನಮಸ್ಕಾರ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ತ ಆರನೇ ಇಸ್ವಿಯ ಸಂಪೂರ್ಣ ವರ್ಷ ಭವಿಷ್ಯವನ್ನ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ವೀಕ್ಷಕರೆಲ್ಲರಿಗೂ ಸಹ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಆಂಗ್ಲ ನೂತನ ಸಂವತ್ಸರದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಹೊಸ ವರ್ಷ ಹೊಸ ಹರ್ಷವನ್ನ ನಿಮಗೆ ತರಲಿ, ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ಲಿ ಅಂತ ಬಯಸ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಏನು ಮೇಷರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕು. ದಯವಿಟ್ಟು ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನಲ್ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟ್ರಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಹೊಸ ಆಂಗ್ಲ ನೂತನ ಸಂವತ್ಸರದಲ್ಲಿ ಈ ವರ್ಷನಾದ್ರೂ ಏನ್ ಏನೇನ್ ಪ್ರಮುಖವಾದಂತಹ ಕೆಲಸ ಕಾರ್ಯಗಳಾಗಬೇಕು ನಿಮ್ದು ಅಂತ ಅನ್ಕೊಂಡಿದ್ದೀರಾ, ಏನೇನು ಹೊಸ ಪ್ರಯತ್ನಗಳು ಮಾಡ್ಬೇಕು ಅನ್ಕೊಂಡಿದ್ದೀರಾ, ಕಮೆಂಟ್ ಮಾಡಿ, ನಾ ಖಂಡಿತ ನಿಮ್ಮ ಕಮೆಂಟ್ ಅನ್ನ ಓದ್ತೇನೆ. ವರ್ಷ ಭವಿಷ್ಯವನ್ನ ನಾವು ವಿದ್ಯಾರ್ಥಿಗಳಿಂದ ಆರಂಭಿಸೋಣ. ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ ಆರನೇ ಇಸ್ವಿ ಯಾವ ರೀತಿಯಲ್ಲಿ ಇರಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಬಹಳ ಪ್ರಮುಖವಾಗಿ ನಿಮಗೆ ಸಾಡೆ ಸಾತಿಗೆ ಪ್ರಭಾವ ಅನ್ನತಕ್ಕಂಥದ್ದು ಸ್ವಲ್ಪ ಹೆಚ್ಚು ಕಂಡು ಬರೋದ್ರಿಂದಾಗಿ ನಿಮಗೆ ಎರಡ್ ಸಾವಿರದ ಇಪ್ಪತ್ತ ಆರನೇ ಇಸ್ವಿಯಲ್ಲಿ ನೀವು ಜಾಬ್ ಓರಿಯೆಂಟೆಡ್ ಆಗಿ ಓದ್ತಾ ಇರ್ತಾರಲ್ಲ, ಅಂದ್ರೆ ಯಾವ ವಿದ್ಯೆಯನ್ನ ಅಂದ್ರೆ ಇಂತಹ ಕೆಲ್ಸ ಇಂಥದ್ದು ಓದ್ರೆ ಇಂತಹ ಕೆಲಸ ಸಿಗುತ್ತೆ ಅಂತ ಪ್ರೊಫೆಷನಲ್ ಆಗಿ ಏನ್ ಓದ್ತಾ ಇರ್ತೀರಲ್ಲ ಅಂಥವ್ರಿಗೆಲ್ಲ ಒಂದ್ ಸ್ವಲ್ಪ ಹಿನ್ನಡೆ ಆಗುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ನೀವು ಯಾವ ಒಂದು ಜಾನರ್ನಲ್ಲಿ ಅಥವಾ ಯಾವ ಒಂದು ವಿಚಾರವಾಗಿ ಅಧ್ಯಯನ ನಡೆಸ್ತಾ ಇರ್ತಾರೋ ಆ ಫೀಲ್ಡೇ ಓವರ್ ಆಲ್ ಮಾರ್ಕೆಟ್ ಸ್ವಲ್ಪ ಡೌನ್ ಇದೆ ಅನ್ನೋ ತರ ನಿಮಗೆ ಒಂದ್ ಸ್ವಲ್ಪ, ಈಗ ಉದಾಹರಣೆ ನೀವು ಮೆಕ್ಯಾನಿಕಲ್ ಓದ್ತಾ ಇರ್ತೀರಾ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇತ್ಯಾದಿ ಎಕ್ಸಾಂಪಲ್ ನಾನು ಹೇಳ್ತಾ ಇರ್ತದ್ದು ಓದ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಓವರ್ ಆಲ್ ಅಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸ್ವಲ್ಪ ಏನು ಡಿಮ್ಯಾಂಡ್ ಕಡಿಮೆ ಆಗ್ತಕ್ಕಂಥದ್ದು, ಇದರಿಂದ ಸ್ವಲ್ಪ ಭಯ ಅನ್ನುವಂಥದ್ದು ಮಾತ್ರ ಖಂಡಿತವಾಗಿ ಆಗ್ತದೆ. ಒಂದ್ ಸ್ವಲ್ಪ ಆ ವಿರಕ್ತಿ ಹುಟ್ಟುತ್ತದೆ, ನಾವು ಇಷ್ಟೆಲ್ಲ ಕಷ್ಟ ಪಡ್ಬೇಕಾ, ಅವಶ್ಯಕತೆ ಇದೆಯಾ, ನಾನು ಇಷ್ಟೆಲ್ಲ ಮಾಡ್ಕೊಂಡು ನಾನು ಓದ್ಬೇಕಾ ಅಂತ ಅನ್ಸ್ಬೋದು. ವಾಣಿಜ್ಯ ಅಥವಾ ಫಿನಾನ್ಸ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿಗಳಾಗಿದ್ರೆ ತಕ್ಕ ಮಟ್ಟಿಗೆ ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಬಟ್ ಈ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಎಲ್ಲ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆ ಆಗುವಂತಹ, ಸ್ವಲ್ಪ ಭಯ ಆಗುವಂತಹ ವಾತಾವರಣಗಳು ಕಂಡು ಬರ್ತಾ ಇದೆ. ಸ್ವಲ್ಪ ಹೆಚ್ಚಿನದಂತಹ ಗಮನ ಬೇಕಾಗತ್ತೆ, ಶ್ರಮ ಬೇಕಾಗತ್ತೆ ಅಂತ. ಇನ್ನು ಉದ್ಯೋಗದ ವಿಚಾರಕ್ಕೆ ಬರೋಣ. ಉದ್ಯೋಗದ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಉದ್ಯೋಗಿಗಳಿಗೆ ಯಾವ ರೀತಿಯಲ್ಲಿ ಇರಲಿದೆ ಅಂತ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಉದ್ಯೋಗಗಳ ವಿಚಾರದಲ್ಲಿ ಅದು ವಿದೇಶಕ್ಕೆ ಹೋಗಿ ಉದ್ಯೋಗವನ್ನು ಮಾಡಬೇಕು ಅನ್ಕೊಂಡಿರ್ತಕ್ಕಂಥವ್ರಿಗೆ ಸ್ವಲ್ಪ ಅನುಕೂಲಕರವಾದ ವಾತಾವರಣಗಳು ಕಂಡು ಬರ್ತಾ ಇದೆ. ಅದರಲ್ಲೂ ಬಹುಮುಖ್ಯವಾಗಿ ನೀವು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಮೇ ಜೂನ್ ನಂತರ ನಿಮಗೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಕ್ಕಂದ್ರೆ, ಯಾವ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಮುಂದುವರ್ಕೊಂಡು ಹೋಗ್ತಾ ಇರ್ತದೋ ನಿಧಾನಕ್ಕೆ one by one one by one one by one ಅಭಿವೃದ್ಧಿಯೇ ಆಗ್ತಾ ಇರ್ತದೆ. ಅದರಲ್ಲೂ ವಿದೇಶಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ, ವಿದೇಶದಲ್ಲಿ ಹೋಗಿ ಉದ್ಯೋಗ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹೆಚ್ಚಿನದಾದಂತಹ ಅವಕಾಶಗಳು, ಏನು ಚಾನ್ಸ್ಗಳು ತುಂಬಾ ಚೆನ್ನಾಗಿ ಸಿಗುತ್ತೆ, ನಿಮಗೆ ಅವಕಾಶಗಳು ಚೆನ್ನಾಗಿ ಸಿಗುತ್ತೆ. ಅದರಲ್ಲಿ ನಾನು ಹೋಗಿ ಅನ್ನುವಂಥದ್ದನ್ನ ಯಾಕೆ ಹೆಚ್ಚು ರೆಕಮೆಂಡ್ ಮಾಡಲ್ಲ ಅಂದ್ರೆ, ನೀವು ಸಾಡೆ ಸಾತಿಯ ಆರಂಭದ ಕಾಲದಲ್ಲೇ ಇರ್ತೀರಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯು ಸಹ. ಸೊ ಸಾಡೆ ಸಾತಿ ಯಾವ ಯಾವ ರೀತಿಯಲ್ಲಿ, ಯಾಕಂದ್ರೆ ನಿಮಗೆ ಕರ್ಮಾಧಿಪತಿ ಆಗಿರ್ತಾನೆ ಶನಿ ಮೇಷರಾಶಿಯವರಿಗೆ, ವ್ಯಯದಲ್ಲಿ ಹನ್ನೆರಡನೇ ಮನೆಯಲ್ಲಿ ಇರ್ತಾನೆ. ಸೊ ಅದರಿಂದಾಗಿ ಆ ವಿಚಾರವಾಗಿ ಒಂದ್ ಸ್ವಲ್ಪ ಗಮನಿಸಬೇಕಾಗತ್ತೆ. ನಾನಂತೂ ನಿಮಗೆ ಎರಡ್ ಸಾವಿರದ ಇಪ್ಪತ್ನಾರನೇ ಇಸ್ವಿಯಲ್ಲಿ ಜಾಬ್ ರಿಸೈನ್ ಮಾಡಿ ಹೊಸ ಜಾಬ್ ಹುಡುಕ್ತಕ್ಕಂಥದ್ದು ಇದೆಯಲ್ಲ, ಇದನ್ನ ರೆಕಮೆಂಡ್ ಮಾಡೋದೇ ಇಲ್ಲ. ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಜಾಬ್ ಸೆಕ್ಟರ್ ಅನ್ನುವಂಥದ್ದೇ ಸ್ವಲ್ಪ ಆ ಏನು ಒಂದು ಬಿಟ್ಟರೆ ತಕ್ಷಣ ಇನ್ನೊಂದು ಸಿಗೋದಿಲ್ಲ ಇಲ್ಲದ ಕಾರಣ ಸೊ ಬೇಗ ಜಾಬ್ ರಿಸೈನ್ ಮಾಡುವಂಥದ್ದು ಅಷ್ಟು ಸೂಕ್ತ ಅಲ್ಲ. ಇನ್ನು ಜಾಬ್ ರಿಸೈನ್ ಮಾಡಲೇಬೇಕು, ಇನ್ನು ಮುಂದೆ ಹೋಗ್ಲೇಬೇಕು ಅಂದ್ರೆ ಮೇ ಜೂನ್ ನಂತರ ಆಗಿರ್ಬೋದು, ಅಥವಾ ಲಾಸ್ಟ್ ಡಿಸೆಂಬರ್ ಅಲ್ಲಿ ಅಲ್ಲಿ ಆ ನವೆಂಬರ್ ಡಿಸೆಂಬರ್ ನಲ್ಲಿ ಆಗಿರ್ಬೋದು ಜಾಬ್ ವಿಚಾರಗಳು ಯೋಚನೆ ಮಾಡಬಹುದೇ ವಿನಃ, ಚೇಂಜ್ ಮಾಡುವಂತಹದ್ದು ವಿಚಾರಗಳು ಯೋಚನೆ ಮಾಡಬಹುದೇ ವಿನಃ, ಇಲ್ಲಾಂದ್ರೆ ಇರೋ ಜಾಬ್ ನ ಅಭಿವೃದ್ಧಿಯನ್ನು ಹುಡ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತಾ ಅಂದ್ರೆ ಖಂಡಿತವಾಗಿ ಸಿಗುತ್ತೆ. ಯಾ ನೀವೇನ್ ವರ್ಷಗಟ್ಟಲೆ ಎಲ್ಲ ಇಡೀ ವರ್ಷ ಖಾಲಿ ಏನ್ ಕೂತ್ಕೊಳಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಏನೋ ಒಂಚೂರು ಒಂದ್ ಎರಡ್ ಮೂರು ತಿಂಗಳು ಕಷ್ಟ ಆದಂತ ಅನ್ಸ್ಬಹುದು, ಬಟ್ ಮುಂದೆ ಹೋಗ್ತಾ ನಾಲ್ಕನೇ ತಿಂಗಳು ಐದನೇ ತಿಂಗಳು ಆಗುವಷ್ಟರಲ್ಲಿ ಜಾಬ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಜಾಬ್ ಅಲ್ಲಿ ಏಳಿಗೆ ಸಹ ಇರ್ತದೆ. ಸ್ವಲ್ಪ ಶನೇಶ್ವರನ ಆರಾಧನೆ ಜಾಸ್ತಿ ಅವಶ್ಯಕತೆ ಇದೆ. ಆಲ್ರೆಡಿ ಜಾಬ್ ಅಲ್ಲಿ ಇರ್ತಕ್ಕಂಥವ್ರು, ಈಗಾಗಲೇ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಮೇಷರಾಶಿಯವರು ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ನಿಮ್ಮ ತಲೆ ಮೇಲೆ ಹೊತ್ಕೊಳ್ತಕ್ಕಂಥದ್ದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಹುಡುಕಿಕೊಂಡು ನಿಮ್ಮ ಹತ್ರ ಜವಾಬ್ದಾರಿ ಬಂದ್ರಷ್ಟೇ ನೀವು ಆ ಜವಾಬ್ದಾರಿನ ವಹಿಸ್ಕೊಳ್ಳಿ, ಅದು ವಿತ್ ಪ್ರಿಕಾಷನರಿ ಸ್ಟೆಪ್ಸ್ಗಳು, ಗೊತ್ತಾಯ್ತಲ್ವಾ? ಅದನ್ನ ನಾನು ನಾನು ನೀವು ಹೇಳಿದ್ರೆ ಅಂತ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಏನಾದ್ರೂ ನಾನು ಜವಾಬ್ದಾರನಲ್ಲ ಅನ್ನುವ ರೀತಿಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಜವಾಬ್ದಾರಿಗಳನ್ನ ವಹಿಸ್ಕೊಳ್ಬೇಕಾಗ್ತದೆ. ಇಲ್ಲ ಅಂದ್ರೆ ಏನೇ ಹಾಳಾದ್ರೂ ಎಲ್ಲ ನಿಮ್ ತಲೆಗೆ ಕಟ್ಟುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ, ಅಂದ್ರೆ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂತಹ ಮೇಷರಾಶಿಯವರಿಗೆ ಯಾವ ರೀತಿಯಲ್ಲಿ ಇದೆ ಅಂತ, ಎಲ್ಲಿ ತನಕ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನೀವು ಸಾಲ ಮಾಡಿಕೊಂಡು ತಂದು ಇನ್ವೆಸ್ಟ್ ಮಾಡುವುದಿಲ್ಲವೋ ಅಲ್ಲಿ ತನಕ ನಿಮ್ಗೆ ಯಾವ ತೊಂದರೆ ತಾಪತ್ರಯ ಚಿಂತೆನೂ ಇರೋದಿಲ್ಲ. ಆರಾಮಾಗಿ ಬಿಸ್ನೆಸ್ ನಡ್ಕೊಂಡು ಹೋಗ್ತಾ ಇರ್ತದೆ. ಸ್ವಲ್ಪ ಸ್ಲೋ ಇರುತ್ತೆ, ಬಟ್ ಸ್ಟಡಿ ಆಗಿರುತ್ತೆ, ಏನು ತೊಂದರೆ ಇಲ್ಲ. ಬಿಸ್ನೆಸ್ ಮಾಡ್ತಾ ಇರೋರ್ಗಂತೂ ಆರಂಭದಿಂದಲೇ ಸ್ವಲ್ಪ, ಅಂದ್ರೆ ಜನವರಿ ತಿಂಗಳಿಂದಲೇ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ಯಾಕೆಂದ್ರೆ ತೃತೀಯದಲ್ಲಿರುವ ಗುರು ಭಾಗ್ಯವನ್ನು ಬೇರೆ ನೋಡ್ತಾ ಇರ್ತಾನೆ, ನಂತರ ಚತುರ್ಥಕ್ಕೆ ಹೋದ್ರೆ ಕರ್ಮಸ್ಥಾನ ಕರ್ಮಸ್ಥಾನವನ್ನು ನೋಡ್ತಾ ಇರ್ತಾನೆ. ಇಲ್ಲಿ ಬಹಳ ಪ್ರಮುಖವಾಗಿ ನೀವು ಮೇಷರಾಶಿಯವರಾಗಿದ್ದು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಮಾಡ್ತಾ ಇದ್ರೆ, ಅಥವಾ ಈ ಆ ಮದ್ಯಪಾನ ಇತ್ಯಾದಿ ಬಾರ್ ಅಂಡ್ ರೆಸ್ಟೋರೆಂಟ್ ಇಟ್ಕೊಂಡಿರ್ತಕ್ಕಂಥವ್ರಾಗಿದ್ರೆ ಅಥವಾ ಈ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗುವಂತ ಸಾಧ್ಯತೆ ಇರ್ತದೆ. ಅದಕ್ಕೆ ಹೇಳಿದ್ ನಾನು, ಸಾಲ ಮಾಡಿ ಬಂಡವಾಳ ಹಾಕೊಂಡು ಬಿಸ್ನೆಸ್ ಮಾಡ್ತಕ್ಕಂಥದ್ದು ಮಾಡಬೇಡಿ. ಅಲ್ಲಿ ಏನಿದೆಯೇ ಎಷ್ಟಿದೆ ಅಷ್ಟರಲ್ಲೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ವ್ಯಾಪಾರಿಗಳಿಗೆ ಅಂತ ತೀರಾ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕಾಲ ಕಾಲಕ್ಕೆ ಏನೇನ್ ಚಿಕ್ಕ ಪುಟ್ಟ ಎಚ್ಚರಿಕೆಗಳು ಬೇಕಾಗ್ತದೆ ಅದನ್ನು ನಾನು ಮಾಸ ಭವಿಷ್ಯದಲ್ಲಿ ತಿಳಿಸ್ತಾ ಇರ್ತೇನೆ. ಹಾಗೂ ಈ ವ್ಯಾಪಾರ ಅನ್ನತಕ್ಕಂಥದ್ದು ವೈಯಕ್ತಿಕ ಜಾತಕವನ್ನ ಅವಲಂಬಿಸಿಕೊಂಡಿರ್ತದೆ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ವ್ಯಾಪಾರ ಮಾಡತಕ್ಕಂಥದ್ದು ಉತ್ತಮವೋ ಉದ್ಯೋಗ ಮಾಡತಕ್ಕಂಥದ್ದು ಉತ್ತಮವೋ ಅನ್ನುವಂಥ ಒಂದು ಕ್ವಶನ್ ಮಾರ್ಕ್ ಇರ್ತದೆ. ಸೊ ಆದ್ರಿಂದ ಜಾತಕ ಪರಿಶೀಲನೆಯಲ್ಲೇ ಅದೆಲ್ಲ ಗೊತ್ತಾಗತಕ್ಕಂಥದ್ದಾಗಿರ್ತದೆ. ಅದಕ್ಕೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ ಅನ್ನುವಂಥದ್ದು ನನ್ನ ಒಂದು ಸಲಹೆ ಆಗಿರುತ್ತೆ ನಿಮಗೆ. ಇನ್ನು ವಿವಾಹಾದಿ ವಿಚಾರಗಳು ಏನಾಗ್ತದೆ ಅಂತಂದ್ರೆ, ಗುರುಬಲ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಗಮನಿಸುವಂತಹ ವಿಚಾರವಾಗಿರ್ತದೆ. ಆ ವಿವಾಹ ಅನ್ನುವಂಥದ್ದು ಬಂದಾಗ ನಿಮಗೆ ಇಡೀ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಕೊನೆಯ ಡಿಸೆಂಬರ್ ತಿಂಗಳ ತನಕ ಗುರುಬಲ ಅನ್ನತಕ್ಕಂಥದ್ದಿಲ್ಲ. ಡಿಸೆಂಬರ್ ನವೆಂಬರ್ ಎಂಡ್ ಡಿಸೆಂಬರ್ ನಲ್ಲಿ ಗುರುಗ್ರಹ ಒಮ್ಮೆ ಆ ಮುಂದೆ ಸಿಂಹರಾಶಿಗೆ ಹೋಗ್ತಾನೋ, ಕೆಲವು ದಿನಗಳ ಮಟ್ಟಿಗೆ ಮಾತ್ರ ಹೋಗ್ತಾರೆ. ಆಗ ಮಾತ್ರ ನಿಮಗೆ ಏನು ಗುರುಬಲ ಅನ್ನುವಂಥದ್ದು. ಅಷ್ಟಕ್ಕಿಂತ ಮುಂಚೆ ನಿಮಗೆ ಅಷ್ಟು ಗುರುಬಲ ಇಲ್ಲ. ಆದ್ರಿಂದ ಶುಕ್ರನ ಮೇಲೆ ಡಿಪೆಂಡ್ ಆಗಿರ್ಬೇಕಾಗ್ತದೆ. ಶುಕ್ರನ ಮೇಲೆ ಡಿಪೆಂಡೆನ್ಸಿ ಬಂದಾಗ ನಿಮಗೆ ಆದಿಯಲ್ಲಿಯೇ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಆದಿಯಲ್ಲಿಯೇ ನಾಲ್ಕೈದು ತಿಂಗಳುಗಳ ಕಾಲ ಅವಿವಾಹಿತ ಮೇಷರಾಶಿಯವರಿಗೆ ವಿವಾಹ ಸಿದ್ಧಿಯ ಯೋಗ ಫಲಗಳು ತುಂಬಾ ಜಾಸ್ತಿ ಕಂಡು ಬರ್ತಾ ಇದೆ. ಸ್ಟಾರ್ಟಿಂಗ್ ಒಂದು ಮೂರ್ ನಾಲ್ಕು ತಿಂಗಳಲ್ಲೇನೆ, ನಂತರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಜಾಸ್ತಿ ಅವಕಾಶಗಳಿದೆ. ಯಾಕೆಂದ್ರೆ ಮೂರನೇ ಮನೆಯಲ್ಲಿರುವ ಗುರು ಭಾಗ್ಯವನ್ನು ನೋಡ್ತಾ ಇರ್ತಾನೆ, ಭಾಗ್ಯಾಧಿಪತಿಯಾಗಿ ತೃತೀಯದಲ್ಲಿದ್ದು ಭಾಗ್ಯವನ್ನು ನೋಡ್ತಾ ಇರ್ತಾನೆ. ಸೊ ಅದೃಷ್ಟವಶಾತ್ ಮೇಷರಾಶಿ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಯೋಗ ಫಲ ಅನ್ನುವಂಥದ್ದು ಕೂಡ ಬರ್ತದೆ. ಜೊತೆಗೆ ಶುಕ್ರನ ಸಂಚಾರವು ಮಧ್ಯದಲ್ಲಿ ನಿಮಗೆ ಅವಕಾಶವನ್ನ ಆರಂಭದಲ್ಲಿ, ಯಾವಾಗ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಆರಂಭಕಾಲಗಳಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಕೊಡ್ತಕ್ಕಂಥದ್ದಾದ್ರಿಂದ ಪ್ರಯತ್ನವು ಆರಂಭದಲ್ಲಿಯೇ ಸ್ವಲ್ಪ ಹೆಚ್ಚಿನದಾಗಿರ್ಬೇಕಾಗ್ತದೆ. ಬಟ್ ದೇವತಾರಾಧನೆಗಳ ಅವಶ್ಯಕತೆ ಇರ್ತದೆ. ಯಾಕೆಂದ್ರೆ ಗುರುಬಲ ಇಲ್ಲದ ಕಾರಣ ಅವಶ್ಯಕತೆಗಳಿರ್ತದೆ. ಸ್ವಲ್ಪ ದೇವರ ಪೂಜೆ ಪುನಸ್ಕಾರ, ಹರಕೆ, ಒಂದು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಒಂದು ಹರಕೆ ಮಾಡ್ಕೊಳ್ತಕ್ಕಂಥದ್ದು, ದೊಡ್ಡ ದೊಡ್ಡ ಕ್ಷೇತ್ರ ಇದೆ ನಮ್ಮಲ್ಲಿ, ಅಲ್ಲಿಗೆ ಹೋಗಿ ಹರಕೆ ಪ್ರಾರ್ಥನೆ ಪೂಜೆಗಳು ಮಾಡ್ಕೊಂಡು ವಿವಾಹ ಸಿದ್ಧಿ ಆದ್ಮೇಲೆ ದಂಪತಿಗಳು ಬಂದು ಒಂದು ಪೂಜೆ ಮಾಡಿಸ್ತೀವಿ ಅಂತ ಹರಕೆ ಮಾಡ್ಕೊಳ್ತಕ್ಕಂಥದ್ದು, ಇದೆಲ್ಲ ನಾನು ಖಂಡಿತವಾಗಿ ನಿಮಗೆ ರೆಕಮೆಂಡ್ ಮಾಡ್ತೇನೆ. ಈ ಸೆಕೆಂಡ್ ಮ್ಯಾರೇಜ್ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಮೇಷರಾಶಿಯವರಿಗೆ ಒಂದ್ ಸ್ವಲ್ಪ ಅನುಕೂಲತೆಗಳು ಇದಾವೆ. ಅದು ಸ್ವಲ್ಪ ಮಧ್ಯಭಾಗದಲ್ಲಿ ಬರ್ತದೆ. ಅಂದ್ರೆ ಈಗ ಮೇ, ಜೂನ್, ಜುಲೈ, ಆಗಸ್ಟ್ ಈ ಸಮಯಗಳಲ್ಲಿ ಆ ಸ್ವಲ್ಪ ಸೆಕೆಂಡ್ ಮ್ಯಾರೇಜ್ಗೆ ಪ್ರಯತ್ನ ಮಾಡ್ತಾ ಇರತಕ್ಕಂಥ ಮೇಷರಾಶಿಯವರಿಗೆ ಅವಕಾಶ ಜಾಸ್ತಿ ಬರ್ತಕ್ಕಂಥದ್ದು. ಈ ದಾಂಪತ್ಯ ಕಲಹಗಳು, ದಾಂಪತ್ಯ ಯಾವ ರೀತಿಯಲ್ಲಿದೆ, ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಐದನೇ ಇಸ್ವಿಲಿ ಒಂದ್ ಸ್ವಲ್ಪ ಇತ್ತು, ಈಗ ಇದು ಯಾವ ರೀತಿಯಲ್ಲಿ ಇರಲಿದೆ ಅಂತಂದ್ರೆ ದಾಂಪತ್ಯ ಕಲಹಗಳು ನಿಮ್ಮಲ್ಲಿ ಸ್ವಲ್ಪ ಜಾಸ್ತಿ ಮಾಡತಕ್ಕಂಥ ಸಾಧ್ಯತೆ ಇರೋದು ಸಾಡೆ ಸಾತಿಯಿಂದಲೇ. ಹಾಗೂ ದಾಂಪತ್ಯ ಕಲಹಗಳಿಗೆ ಗಂಡ ಹೆಂಡತಿ ಇಬ್ಬರ ಜಾತಕವು ಬಹಳ ಮುಖ್ಯವಾಗಿರೋದು. ಚಿಟಿಕೆ ಅಲ್ಲ, ಚಪ್ಪಾಳೆ. ದಾಂಪತ್ಯ ಎರಡು ಕೈ ಸೇರ್ಬೇಕಾಗ್ತದೆ. ಸೊ ಅದರಿಂದ ಗಂಡ ಹೆಂಡತಿ ಇಬ್ಬರ ಜಾತಕವನ್ನೂ ನೋಡ್ಬೇಕಾಗ್ತದೆ. ಸೊ ಇಲ್ಲ ಒಬ್ಬರ ಜಾತಕ, ಇವಾಗ ನಿಮ್ದು ಮೇಷರಾಶಿ ಗಂಡನ ಹೆಂಡತಿನೋ ನಮ್ ಜಾತಕದ ಮೇಲೆ ಒಂದ್ ಸ್ವಲ್ಪ ಹೇಳಿ ಅಂತಂದ್ರೆ ಒಂದು ಆರು ತಿಂಗಳುಗಳ ಕಾಲ, ಆರಂಭ ಆರು ತಿಂಗಳುಗಳ ಕಾಲ ಸ್ವಲ್ಪ ದಾಂಪತ್ಯದಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಸುಧಾರಿಸ್ಕೊಂಡು ಸರಿ ಮಾಡಿಕೊಳ್ಳುವ ಅವಕಾಶಗಳು ತುಂಬಾ ಚೆನ್ನಾಗಿ ಸಿಗ್ತದೆ, ಆಯ್ತಲ್ವಾ? ಅದನ್ನ ಎಷ್ಟು ಮಟ್ಟಿಗೆ ನೀವು ಬಳಸ್ಕೊಳ್ತೀರಿ ಅನ್ನುವಂಥದ್ದು ಸಹ ಬಹಳ ಪ್ರಮುಖವಾದಂತಹ ಪ್ರಶ್ನೆ ಆಗಿರ್ತದೆ ಇಲ್ಲಿ. ಇನ್ನು ಬಹಳ ಮುಖ್ಯವಾಗಿ ಸಂತಾನಾದಿ ವಿಚಾರಗಳು ಬರ್ತದೆ. ಸಂತಾನಾದಿ ವಿಚಾರಗಳು ನಿಮಗೆ ಬಹಳ ಮುಖ್ಯವಾಗಿ ಹೇಳ್ತಾನೆ. ಅದು ಸಹ ನಿಮಗೆ ಆರಂಭದಲ್ಲಿಯೇ, ಅಂದ್ರೆ ಸಂತ ಮದುವೆ ಆಗಿದೆ, ಮಕ್ಕಳಾಗಿಲ್ಲ, ಮಕ್ಕಳ ಆಗುತ್ತಾ ಮೇಷರಾಶಿಯವರಿಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಸಂತಾನ ಆಗುತ್ತಾ ಅಂತ ಕೇಳಲಿಕ್ಕೆ ಹೋದ್ರೆ ಸಂತಾನ ಗುರು ಬಲದ ಮೇಲೆ ಬರ್ತದೆ. ಬಟ್ ಆದ್ರಿಂದ ಗುರು ಬ ಈ ನಿಮಗೆ ಅಂದ್ರೆ ವಿಶೇಷವಾಗಿ ಮೇಷರಾಶಿಯವರಿಗೆ ವರ್ಷಾಂತ್ಯದಲ್ಲಿ ಪಂಚಮಕ್ಕೆ ಗುರು ಹೋಗ್ತಾನೆ, ಕಾರಕೋ ಭಾವ ನಾಶಾಯ. ಸೊ ಪಂಚಮದ ಗುರು ಸಂತಾನ ಕೊಡಲ್ಲ, ಗುರು ಬಲ ಬಂದರೂ ಸಹ. ಸೊ ಅದರಿಂದ ಅದಕ್ಕಿಂತ ಮುಂಚಿತವಾಗಿಯೇ ಅಂತಂದ್ರೆ ಮೊದಲ ಆರು ತಿಂಗಳಲ್ಲಿಯೇ ಸಂತಾನಕ್ಕೆ ಪ್ರಯತ್ನ ಪಟ್ಟರೆ ಯಶಸ್ಸು ಸಿಗುವ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ ಇದೆ. ಅದು ಸಹ ಹೇಳ್ತೇನೆ, ಅದು ಚಿಟಿಕೆ ಅಲ್ಲ ಚಪ್ಪಾಳೆ. ಸೊ ಇವು ಎರಡು ಜಾತಕವನ್ನು ನೋಡ್ಬೇಕಾಗುತ್ತೆ. ಸಂತಾನದ ವಿಚಾರಗಳಲ್ಲಿ ಪ್ರಯತ್ನ ಮಾಡಬಾರ್ದು ಅಂತೆಲ್ಲ ಖಂಡಿತವಾಗಿ ಪ್ರಯತ್ನ ಮಾಡಬಹುದಾಗಿರ್ತದೆ. ವೈಯಕ್ತಿಕ ಜಾತಕವು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿ ಸಂತಾನದ ವಿಚಾರಗಳಲ್ಲಿ ಅನುಕೂಲ ಆಗಲಿದೆ. ಇನ್ನು ಆರೋಗ್ಯ ಓವರ್ ಆಲ್ ಆಗಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಆರೋಗ್ಯ ಯಾವ ರೀತಿಯಲ್ಲಿರಲಿದೆ ಅನ್ನುವಂಥದ್ದೊಂದು ಪ್ರಶ್ನೆ ಬರ್ಬೋದು ನಿಮಗೆ. ಸೊ ಆರೋಗ್ಯ ಅನ್ನುವಂಥದ್ರ ಮೇಲೆ ಬಹಳ ಮುಖ್ಯವಾಗಿ ನೀವು ಕಾಳಜಿ ವಹಿಸಬೇಕಾಗಿರ್ತದೆ. ಇಲ್ಲಿ ಸಾಡೆ ಸಾತಿ ತುಂಬಾ ಜಾಸ್ತಿ ಏನು ನಿಮಗೆ ಪ್ರಭಾವವನ್ನು ಬೀರ್ತಕ್ಕಂಥದ್ದಾಗಿರ್ತದೆ. ವ್ಯಯದಲ್ಲಿರ್ತಕ್ಕಂತಹ ಶನೇಶ್ವರ ಗ್ರಹ ನಿಧಾನವಾಗಿ ಅಂದ್ರೆ ಇನ್ನೊಂದು ಎರಡು ವರ್ಷಗಳ ನಂತರ ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಅಥವಾ ಒಂದು ವರ್ಷದ ನಂತರ ನಿಮ್ಮ ಆರೋಗ್ಯ ಹಾಳಾಗ್ಲಿಕ್ಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿಯಲ್ಲಿ ತುಂಬಾ ನಿಮ್ಮ ಆರೋಗ್ಯ ಹಾಳಾಗ್ಲಿಕ್ಕೆ ಏನ್ ಬೇಕೋ ಅದರ ಪೂರ್ವಭಾವಿ ಸಿದ್ಧತೆಗಳು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಆರಂಭಗೊಂಡು ಬರ್ತದೆ. ಸೊ ನಾನು ಹೇಳ್ತೇನೆ, ಮೇಷರಾಶಿಯರು ದಯವಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಕೊಡಿ. ಏ ಚಿಕ್ಕ ಪುಟ್ಟ ಇದೆಲ್ಲ ಏನೂ ತೊಂದರೆ ಇಲ್ಲ ಅಂದ್ಕೊಳ್ತೀರಾ, ಆ ಚಿಕ್ಕ ಪುಟ್ಟ ಸೇರಿ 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 ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಆರೋಗ್ಯ ಬಾಧೆ ಆಗುವ ಸಾಧ್ಯತೆ ಇರ್ತದೆ. ಸೊ ಇಪ್ಪತ್ತಾರರಲ್ಲಿ ನಿಮಗೆ ಆರೋಗ್ಯ ಬಾಧೆ ಆಗಬಾರದು ಅಂತ ಆದ್ರೆ ನಿಮಗೆ ಮೊದಲಿಂದನೇ ಎಚ್ಚರಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಚಿಕ್ಕ ಪುಟ್ಟ ಆರೋಗ್ಯ ಬಾಧೆಗಳಿಗೂ ನೀವು ಪ್ರಾಧಾನ್ಯತೆಯನ್ನು ಕೊಡಬೇಕಾಗ್ತದೆ. ನನಗೆ ಇಲ್ಲಿ ಕಾಣುವ ಪ್ರಕಾರವಾಗಿ ಅತಿಯಾಗಿ ದುಡಿಮೆ ಮಾಡ್ಲಿಕ್ಕೆ ಹೋಗ್ತೀರಾ, ನಿದ್ರೆ ಸರಿಯಾಗಿ ಮಾಡಲ್ಲ, ಊಟ ಸರಿಯಾದ ಸಮಯಕ್ಕೆ ಮಾಡಲ್ಲ, ಎಕ್ಸರ್ಸೈಸ್ಗಳಂತೂ ಮಾಡೋದೇ ಇಲ್ಲ, ಹಾಗೂ ಚಿತ್ರಾತಿ ವಿಚಿತ್ರವಾದಂತಹ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡ್ಬಿಡ್ತೀರಾ. ಇದೆಲ್ಲ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಲಿ ನಿಮ್ಗೆ ಏನೂ ಗೊತ್ತಾಗಲ್ಲ. ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ಹೋದ್ಮೇಲೆ ನಿಮ್ಮ ಲಿವರ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಫ್ಯಾಟಿ ಲಿವರ್ ಬರ್ತಕ್ಕಂಥದ್ದು, ಅಥವಾ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಬರ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ಸೊಂಟ ನೋವು, ಬೆನ್ನು ನೋವು, ಅಜೀರ್ಣದಿಂದಾಗಿ ಬರ್ತಕ್ಕಂಥದ್ದು, ಗ್ಯಾಸ್ಟ್ರಿಟೀಸ್ ಆಗ್ತಕ್ಕಂಥದ್ದು, ಇದೆಲ್ಲ ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿನಲ್ಲಿ ಆಗ್ತಕ್ಕಂಥದ್ದು. ನೀವು ಇಪ್ಪತ್ತಾರರಲ್ಲೇ ಅದೆಲ್ಲ, ಅದು ವಿಶೇಷವಾಗಿ ಬ್ಯಾಕ್ ಪೇನ್, ಬೆನ್ನು ನೋವು ತುಂಬಾ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದೇ ಸಿದ್ಧತೆಗಳು ನಿಮಗೆ ಸ್ಟಾರ್ಟ್ ಆಗ್ಬಿಡುತ್ತೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲೇ. ಶನೇಶ್ವರ ಬಹಳ ಮುಖ್ಯವಾದ ಪ್ರಧಾನವಾದ ಕಾರಣ ಕಾರಣ ಆಗ್ಬಿಟ್ಟಿರ್ತಾನೆ. ಸೊ ಆದ್ರಿಂದ ನಾನ್ ನಿಮಗೆ ಸಜೆಸ್ಟ್ ಮಾಡ್ತಕ್ಕಂಥದ್ದು ಒಂದು ಆಹಾರ ಕ್ರಮಗಳನ್ನ ಬಹಳ ಚೆನ್ನಾಗಿ ಇಟ್ಕೊಳ್ಬೇಕು. ನಿದ್ರಾ ಕ್ರಮಗಳನ್ನ, ನಿದ್ರೆ ಜಾಸ್ತಿನೂ ಆಗ್ಬಾರ್ದು ಒಪ್ಕೊಳ್ತೀನಿ, ಹಾಗಂತ ತೀರಾ ಕಡಿಮೆನೂ ಆಗ್ಬಾರ್ದು. ಮೇಷರಾಶಿಯವ್ರದ್ದು ನಿದ್ರೆ ತೀರಾ ಕಡಿಮೆ ಆಗ್ಬಿಡ್ತದೆ. ರಾತ್ರಿ ತುಂಬಾ ಹೊತ್ತು ಮೊಬೈಲು, ಕಂಪ್ಯೂಟರ್, ಇಂಟರ್ನೆಟ್, ಮತ್ತೊಂದು ಕೆಲಸ ಏನೋ ಒಂದು ಮಾಡ್ಕೊಂಡಿರೋದು. ಹಗಲಲ್ಲಿ ಕೂಡ ನಿದ್ದೆ ಮಾಡಲ್ಲ, ರಾತ್ರಿ ಕೂಡ ನಿದ್ದೆ ಮಾಡಲ್ಲ. ಈ ಎರಡರದ್ದು ಸ್ವಲ್ಪ ತುಂಬಾ ವಿಚಿತ್ರವಾಗಿ ನಿಮ್ಮ ಕರುಳಿನ ಮೇಲೆ, ನಿಮ್ಮ ಲಿವರ್ ಮೇಲೆ, ಪಿತ್ತಕೋಶ ಅದರ ಮೇಲೆಲ್ಲ ತುಂಬಾ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹಾಗೂ ಬೆನ್ನು ನೋವು ತುಂಬಾ ಜಾಸ್ತಿ ಆಗುತ್ತೆ ಅಂತ ಕಂಡು ಬರ್ತಾ ಇದೆ. ಸೊ ಶರೀರದಲ್ಲಿ ಶಕ್ತಿ ಇದೆ ಅಂತ ಸಿಕ್ಕಾಪಟ್ಟೆ ಹಿಂಡು ಬಿಡೋದಲ್ಲ, ಶರೀರನೂ ಕೃಶ ಆಗ್ಬಿಡುತ್ತೆ. ಸೊ ಆದ್ರಿಂದ ನೀವು ನಾನು ಒಂದು ಸರಿಯಾದ ಸಮಯಕ್ಕೆ ನಿದ್ರೆ, ಸರಿಯಾದ ಸ ರೀತಿಯಾದ ವಿಧಾನದ ಊಟ. ಇನ್ನೂ ತುಂಬಾ ಚೆನ್ನಾಗಿ ಹೇಳ್ಬೇಕು, ನಿಮಗೆ ಕರೆಕ್ಟಾಗಿ ಹೇಳ್ಬೇಕು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಯಾವ ರೀತಿಯಲ್ಲಿ ನಾನು ಆಗ್ಲೇ ಹೇಳಿದಂತೆ ಎರಡ್ ಸಾವಿರದ ಇಪ್ಪತ್ತೇಳರ ಆರೋಗ್ಯ ಭಾಗಗಳಿಗೆ ಬುನಾದಿ ಹಾಕ್ತಾ ಇರ್ತದೆಯೋ, ನೀವು ಎರಡ್ ಸಾವಿರದ ಇಪ್ಪತ್ತೇಳರ ಆರೋಗ್ಯಕ್ಕೋಸ್ಕರ ಇಪ್ಪತ್ತಾರರಲ್ಲಿಯೇ ಸಿದ್ಧ ಆಗ್ಬೇಕು. ಅದು ಆಯುರ್ವೇದದಿಂದ. ಅದರಲ್ಲೂ ನೀವು ಯಾವ್ದಾದ್ರು ಉತ್ತಮವಾದಂತಹ ಆಯುರ್ವೇದ ತಜ್ಞರನ್ನ ನೀವು ಭೇಟಿ ಮಾಡಿ ನಿಮ್ಮ ನಾಡಿ ಪರೀಕ್ಷೆಯನ್ನು ಮಾಡಿಕೊಂಡು ಶೋಧನ ಪ್ರಕ್ರಿಯೆ, ಶರೀರವನ್ನ ಶುದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಪಂಚಕರ್ಮ ಚಿಕಿತ್ಸೆ ಆದಿಗಳನ್ನು ತೆಗೆದುಕೊಳ್ಬಹುದು. ಯಾವುದೋ ಅದನ್ನ ಸೂಚಿಸ್ತಾರೆ ನಿಮಗೆ ಡಾಕ್ಟ್ರು, ಅದನ್ನು ತೆಗೆದುಕೊಂಡು ನೀವು ಆರು ತಿಂಗಳಿಗೊಮ್ಮೆ ಅದನ್ನು ತೆಗೆದುಕೊಂಡು ಸಿದ್ಧರಾಗ್ಬಿಟ್ರೆ ಮುಂದಿನ ವರ್ಷಕ್ಕೆ ನಿಮಗೆ ಯಾವುದೇ ಆರೋಗ್ಯ ಬಾಧೆ ಆಗಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತಾರು ಒಂದು ಆರೋಗ್ಯದ ರೀತಿಯ ಪರೀಕ್ಷಾತ್ಮಕವಾಗಿರ್ತಕ್ಕಂಥ ಒಂದು ಎಂಥದ್ದು ವರ್ಷ ಅಂತ ಹೇಳ್ಬೋದು. ನೀವು ಎಷ್ಟು ರೀತಿ ಚೆನ್ನಾಗಿಟ್ಕೊಂಡಿರ್ತೀರೋ ಅಷ್ಟು ಚೆನ್ನಾಗಾಗ್ಲಿದೆ ಮುಂದಿನ ವರ್ಷ ಅನ್ನುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ನಿಮ್ಮ ಓವರ್ ಆಲ್ ಜೀವನದಲ್ಲಿ ಸಾಧನೆಗಳು ಅನ್ನುವಂಥದ್ದು, ಸೈಟ್ ತಗೊಳಕ್ಕಾಗುತ್ತಾ ಗುರುಗಳೇ, ಮನೆ ಕಟ್ಟಕ್ಕಾಗತ್ತಾ ಗುರುಗಳೇ, ಇಂಥದ್ದೆಲ್ಲ ವಿಚಾರಗಳು ಬರ್ತದೆ. ನೋಡಮ್ಮ, ನಾನು ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇದೆಲ್ಲ ವೈಯಕ್ತಿಕ ಜಾತಕದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ಆ ಆ ಯೋಗ ಫಲಗಳಿಲ್ಲ ಅಂತಾದ್ರೆ, ಅಥವಾ ತುಂಬಾ ತೀರಾ ವಿರಳವಾಗಿದೆ ಅಂತಲೋ, ಅಥವಾ ದಶಾಭುಕ್ತಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಾದ್ರೆ, ನಿಮಗೆ ಆ ಸೈಟ್ ತಗೊಳ್ಕುವಂತ ನಾನು ಹೇಳ್ತೇನೆ ಸೈಟ್ ತಗೊಳ್ಳೋ ಯೋಗ ಇದೆ ಅಂತ, ಆದ್ರೂ ಸಹ ಅದು ತಪ್ಪು ಕೈ ತಪ್ಪು ಹೋಗಿರ್ತದೆ. ಬೇರೆ ಮೇಷರಾಶಿಯರು ಸಿಗ್ಬೋದು, ನಿಮಗೆ ಸಿಗದೆ ಇರಬಹುದು. ಸೊ ಅದರಿಂದ ಅದೆಲ್ಲ ಸ್ವಲ್ಪ ವೈಯಕ್ತಿಕ ಜಾತಕದ ಮೇಲೆ ಸಹ ಜಾಸ್ತಿ ಅವಲಂಬಿತವಾಗಿರ್ತಕ್ಕಂತಹ ವಿಚಾರವಾಗಿರ್ತದೆ. ಆದ್ರೆ ಸರ್ವೇ ಸಾಮಾನ್ಯವಾಗಿ ನೋಡಿದಾಗ ನಿಮಗೆ ಚತುರ್ಥಕ್ಕೆ ಗುರು ಬರ್ತಾನೆ, ಅದರಿಂದ ಮೇಯಿಂದ ಆಚೆಗೆ ಸ್ವಲ್ಪ ಜೂನಿಂದ ಆಚೆಗೆ ಸೈಟ್ ತೆಗೆದುಕೊಳ್ತಕ್ಕಂಥ ಯೋಗ ಫಲ, ಅಥವಾ ಮನೆ ಗೃಹ ಪ್ರವೇಶ ಒಂದು ಫ್ಲಾಟ್ ಅನ್ನ ಖರೀದಿ ಮಾಡ್ತಕ್ಕಂಥ ಯೋಗ ಫಲ ಸ್ವಲ್ಪ ಜಾಸ್ತಿನೇ ಇದೆ. ಆ ವಿದೇಶಕ್ಕೆ ಹೋಗುವಂತಹ ಯೋಗ ಫಲಗಳು ಜಾಸ್ತಿ ಇದೆ. ಆಮೇಲೆ ಈ ಬಹಳ ಪ್ರಮುಖವಾಗಿ ಗಮನಿಸಬೇಕಾದ ವಿಚಾರ, ನೀವೇನಾದರೂ ಅಕ್ಟೋಬರ್ಕಿನ್ನ ಮುಂಚೆ ಅಥವಾ ಸೆಪ್ಟೆಂಬರ್ಕಿನ್ನ ಮುಂಚೆ ಪ್ರಯತ್ನ ಮಾಡಿದ್ರೆ, ಈ ಅಂದ್ರೆ ಕೂತ್ಕೊಂಡು ಒಂದು ಈ ಕೋರ್ಟು ಕಚೇರಿ ವ್ಯವಹಾರಗಳು, ವ್ಯಾಜ್ಯಗಳು ಅಂತೀವಲ್ಲ, ಅದನ್ನ ಕುಳಿತುಕೊಂಡು ಸುಧಾರಿಸ್ಕೊಂಡು ಮಾತಿನಲ್ಲೇ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳುವಂತಹ ಅವಕಾಶಗಳು ತುಂಬಾ ಚೆನ್ನಾಗಿ ನಿಮಗೆ ಸಿಗಲಿದೆ. ಇದನ್ನ ನೀವು ಮಿಸ್ ಮಾಡ್ಕೊಳ್ಳೇಬಾರ್ದು, ಅಷ್ಟು ತುಂಬಾ ಚೆನ್ನಾಗಿ ನಿಮಗೆ ಸಿಗಲಿದೆ. ಸೊ ದಯವಿಟ್ಟು ಹೇಳ್ತೇನೆ ನಾನು ನಿಮಗೆ ಸಜೆಸ್ಟ್ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಕೂತ್ಕೊಂಡು ಮಾತುಕತೆಯಲ್ಲಿ ಬಗೆಹರಿಸ್ಕೊಂಬಿಡಿ. ತುಂಬಾ ಪ್ರಾಫಿಟ್ ಆಗೋ ರೀತಿಯಲ್ಲಿ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಬಹುದು. ಫಾರ್ ಸಪೋಸ್ ಆ ಕೆಲಸ ನೀವು ಮಾಡ್ಲಿಲ್ಲ ಅಂತಾದ್ರೆ ರಾಹುಗ್ರಹದ ಸಂಚಾರ ವರ್ಷಾಂತ್ಯಕ್ಕೆ ನಿಮಗೆ ಮಕರ ರಾಶಿಗೆ ಸಂಚಾರ ಆಗ್ಬಿಡುತ್ತೆ ರಾಹುಗ್ರಹ. ಸೊ ರಾಹುಗ್ರಹ ಮಕರಕ್ಕೆ ಬಂದ್ಬಿಟ್ಟ ಅಂತಂದ್ರೆ ತಕ್ಷಣ ನಿಮಗೆ ಸಮಸ್ಯೆ ಆಗ್ತಕ್ಕಂಥದ್ದು, ಆಮೇಲೆ ಕೂತ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳಕ್ಕಾಗಲ್ಲ. ಸೊ ನಿಮಗೆ ಏನಾದ್ರು ಕೋರ್ಟಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಸ್ವಲ್ಪ ಸಾಧ್ಯತೆಗಳು, ನಷ್ಟ ತನ್ನ ಮೂಲಕ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಆದ್ರಿಂದಾಗಿ ಪ್ರತಿಯೊಂದು ಸಹ ನೀವು ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರದಲ್ಲಿ ತಿಳಿಸಿದ್ದೇನೆ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಒಂದು ಅದೃಷ್ಟ ಕೊಡ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನ ನಿಮಗೆ ಅಂದ್ರೆ ಅದು ಸುಬ್ರಹ್ಮಣ್ಯನ ಸನ್ನಿಧಾನ ಆಗಿರ್ತದೆ. ನೀವು ಎಷ್ಟು ಜಾಸ್ತಿ ಸುಬ್ರಹ್ಮಣ್ಯನಿಗೆ ಆರಾಧನೆ ಮಾಡ್ತೀರೋ, ಹಾಗೂ ಎರಡನೇ ಇಂಪಾರ್ಟೆಂಟ್ ಹೇಳ್ತೀನಿ, ಎಷ್ಟು ಜಾಸ್ತಿ ಶನೇಶ್ವರನಿಗೆ ಪ್ರಾಮುಖ್ಯತೆ ಕೊಡ್ತೀ ಆರಾಧನೆ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಎರಡ್ ಸಾವಿರದ ಇಪ್ಪತ್ತಾರನೇ ನಿಮಗಿರಲಿದೆ. ಇದು ಎರಡನ್ನ ರೌಂಡ್ ಅಪ್ ಮಾಡಿ ಇಟ್ಕೊಳ್ಳಿ. ಒಂದು ಸಾಧ್ಯವಾದಷ್ಟು ಎರಡ್ ಸಾವಿರದ ಇಪ್ಪತ್ತಾರರ ಸ್ಟಾರ್ಟಿಂಗಲ್ಲೇ ಒಮ್ಮೆ ನೀವು ತಮಿಳುನಾಡಲ್ಲಿ ತಿರುನಲ್ಲಾರ್ ಅಂತ ಇದೆಯಲ್ಲ, ಶನೇಶ್ವರ ದೇವಸ್ಥಾನ ಇದೆ, ಅಲ್ಲಿ ದರ್ಭಾರಣ್ಯೇಶ್ವರ ಸ್ವಾಮಿ ಇದೆ, ಅಲ್ಲಿ ನಳತೀರ್ಥ ಇದೆ. ಒಮ್ಮೆ ಮೈಗೆಲ್ಲ ಎಳ್ಳೆಣ್ಣೆ ಹಚ್ಕೊಂಡು ಅಲ್ಲಿ ನಳತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ಆ ಶನೇಶ್ವರನ ದರ್ಶನ ಮಾಡಿಕೊಂಡು ಪ್ರಾರ್ಥನೆ ಪೂಜೆ ಮಾಡಿಕೊಂಡು ಈಶ್ವರ ಪಾರ್ವತಿಯರ ದರ್ಶನ ಮಾಡಿಕೊಂಡು ಬಂದ್ಬಿಡಿ ಸ್ಟಾರ್ಟಿಂಗಲ್ಲೇನೆ. ಯಾಕೆಂದ್ರೆ ಸಾಡೆ ಸಾತಿಯಲ್ಲೇ ಇರ್ತೀರ, ಎರಡ್ ಸಾವಿರದ ಇಪ್ಪತ್ತಾರು ಫುಲ್ ಸಾಡೆ ಸಾತಿ ಪ್ರಭಾವ ಇರುತ್ತೆ. ಜೊತೆಗೆ ಸುಬ್ರಹ್ಮಣ್ಯ ರಾಶ್ಯಾಧಿಪತಿ ಷಷ್ಠ್ಯಾಧಿಪತಿ ಆಗಿರ್ತಾನೆ. ನಿಮ್ಮ ಸಾಲಗಳ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಶತ್ರುಬಾಧೆಗಳ ವಿಚಾರದಲ್ಲಿ, ನಿಮ್ಮ ಸರ್ವತೋಮುಖವಾದ ಅಭಿವೃದ್ಧಿಯ ವಿಚಾರದಲ್ಲಿ ಸುಬ್ರಹ್ಮಣ್ಯನ ಸಂಪೂರ್ಣ ಅನುಗ್ರಹ ಬೇಕಾಗ್ತದೆ. ಆದ್ರಿಂದ ವರ್ಷದ ಆದಿಯಲ್ಲೇ ಒಮ್ಮೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೋ, ಘಾಟಿ ಸುಬ್ರಹ್ಮಣ್ಯಕ್ಕೋ, ಕಡಂದಳೆ ಸುಬ್ರಹ್ಮಣ್ಯಕ್ಕೋ, ಮುಗ್ವಾ ಸುಬ್ರಹ್ಮಣ್ಯಕ್ಕೋ, ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಒಮ್ಮೆ ಹೋಗಿ ಭೇಟಿ ನೀಡಿ ಅಲ್ಲಿ ಒಂದು ತುಲಾಭಾರ ಸೇವೆ ಮಾಡಿಸ್ಕೊಂಡು ತೀರ್ಥ ಸ್ನಾನ ಮಾಡ್ಕೊಂಡು ಬಂದ್ರೆ ಖಂಡಿತವಾಗಿ ನಿಮಗೆ ಅನುಕೂಲ ಆಗಲಿದೆ. ಇಲ್ಲಿ ಬಹಳ ಪ್ರಮುಖವಾಗಿ ಮೇಷರಾಶಿಯವರು ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ದೊಡ್ಡ ದೊಡ್ಡದಾಗಿ ಹೂಡಿಕೆ ಮಾಡ್ಲಿದ್ದೀರಿ, ಅದು ದೊಡ್ಡ ದೊಡ್ಡ ಏನಾದ್ರು ಡಿಸಿಷನ್ಸ್ ತಗೋಬೇಕು, ದೊಡ್ಡ ದೊಡ್ಡದಾದಂತಹ ನಿರ್ಧಾರಗಳು ತೆಗೆದುಕೊಳ್ಬೇಕು, ಏನೇ ಇರಲಿ ಒಮ್ಮೆ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಸೊ ಯಾಕಂತಂದ್ರೆ ನಿಮ್ಮ ವೈಯಕ್ತಿಕ ಜಾತಕಕ್ಕೂ ಗೋಚಾರ ಫಲಕ್ಕೂ ಸ್ವಲ್ಪ ವ್ಯತ್ಯಾಸವೂ ಸಹ ಆಗಬಹುದು. ವೈಯಕ್ತಿಕ ಜಾತಕ ತುಂಬಾ ಚೆನ್ನಾಗಿದ್ದು ಗೋಚಾರ ಚೆನ್ನಾಗಿಲ್ದೋದಾಗ ನಾವು ಬೇಡ ಅಂತೇಳಿ ನೀವು ಬಿಟ್ಬಿಡಬಹುದು, ಅಥವಾ ಗೋಚಾರ ಫಲ ತುಂಬಾ ಚೆನ್ನಾಗಿದ್ದು ವೈಯಕ್ತಿಕ ಜಾತಕ ಚೆನ್ನಾಗಿಲ್ಲ ಆದ ಕಾರಣ ನಾನು ಮುಂದುವರಿರಿ ಅಂತ ಹೇಳಿದ್ಮೇಲೆ ಕೂಡ ಅದು ರಿವರ್ಸ್ ಎಫೆಕ್ಟ್ ಹೊಡಿಬಹುದು. ಸೊ ಒಮ್ಮೆ ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಂಡ್ರೆ ಟ್ಯಾಲಿ ಮಾಡ್ಕೊಳ್ಬಹುದು. ಗೋಚಾರ ಫಲ ರೀತಿಯ ಎಷ್ಟು ಪರ್ಸೆಂಟೇಜ್ ನಿಮಗೆ ಆ ತುಂಬಾ ಚೆನ್ನಾಗಿದೆ, ವೈಯಕ್ತಿಕ ಜಾತಕ ರೀತಿಯ ಎಷ್ಟು ಪರ್ಸೆಂಟೇಜ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಸೊ ಎರಡನ್ನೂ ಮ್ಯಾಚ್ ಮಾಡಿಕೊಂಡು ಮುಂದಿನ ದೊಡ್ಡ ದೊಡ್ಡ ನಿರ್ಧಾರಗಳು ತಗೊಳಕ್ಕೆ ಅನುಕೂಲ ಆಗಲಿದೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಾವು ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನ ಫಾಲೋ ಮಾಡಿಕೊಳ್ಳಿ ಅಂದ್ರೆ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೂ ಹೆಚ್ಚಿದಂತ ಬಹಳಷ್ಟು ವಿಚಾರಗಳಿದೆ, ಒಂದೊಂದಾಗಿ ನಿಮಗೆ ಸಂಬಂಧಪಟ್ಟಂತೆ, ನಿಮ್ಮ ರಾಶಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ದಯವಿಟ್ಟು ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡ್ಕೊಳ್ಳಿ ನಮ್ಮ ಪೇಜ್ನ. ವಿಶೇಷವಾದಂತಹ ಪ್ರಶ್ನೆ ಇದ್ರೆ ಕಮೆಂಟ್ ಮಾಡಿ, ನಾನು ನೋಡ್ತಾ ಇರ್ತೇನೆ ಹಾಗೂ ಅಲ್ಲೇ ಉತ್ತರ ಕೊಡ್ಲಿಕ್ಕೂ ಸಹ ಪ್ರಯತ್ನ ಮಾಡ್ತಾ ಇರ್ತೇನೆ. ಮುಂದಿನ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.